ಮೂಲತಃ ನಮ್ಮದು ತೀರ್ಥಹಳ್ಳಿ. ಇಲ್ಲಿ ಜನರಲ್ ಎಲೆಕ್ಷನ್ಸ್ ನಡೀತಾ, ನೀನೇನು ಮಾಡ್ತೀಯ ಅದನ್ನು ಹೇಳು ಸಾಕು, ಉಳಿದವ್ರು ಏನು ಮಾಡಲಿಲ್ಲ ಅನ್ನೋದು ಬೇಡ ಅಂತ.
ಇದು ಕಾಂತಾರ ರಿಲೀಸ್ ಆದಾಗ ಯಾರೋ ಕೇಳಿದ್ರು ನೀವು ಕಾಂತಾರನೂ ಮಾಡ್ತೀರಾ ಅಂತ. So the very next day I started. ನನಗನ್ನಿಸ್ತು ಯಾಕೆ ಮಾಡಬಾರ್ದು ಅಂತ ಹೇಳಿ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇವತ್ತಿನ ಅಡುಗೆ ಎಲ್ಲ ಅವ್ರದ್ದೇ, ಪ್ರಾಯೋಜಕರು.
ಈಗ ನಾವು ಮುಂದೆ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ನಮ್ಮ ಮತ್ತೊಬ್ಬರು ಹಾಂಗ್ಕಾಂಗ್ನ ಕನ್ನಡಿಗರಾದಂತಹ ಲಕ್ಷ್ಮೀ ಮೇಡಮ್ ಅವ್ರ ಮನೆಗೆ. ಮಂಜುನಾಥ್ ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನೋಡಿ ಸರ್, ಹೀಗೆ
ಮಂಜುನಾಥ್ ಸರ್ ಎಲ್ಲಿದ್ದೀವಿ ಈಗ?
ಈಗ ನಾವು ಟುಂಗ್ಚುಂಗಲ್ಲಿದ್ದೀವಿ. ಟುಂಗ್ಚುಂಗ್ ಸ್ಟೇಷನ್ ಪಕ್ಕದಲ್ಲೇ ಟುಂಗ್ಚುಂಗ್ ಕ್ರೆಸೆಂಟ್ ಅಂತ ಒಂದು ಬಿಲ್ಡಿಂಗ್ಗಳಿದೆ.
ತುಮ್ಚುಂಗ್. ಹ್ಞೂ ಓಕೆ.
ಇಲ್ಲಿ ಮೆಟ್ರೋ ಕಾರ್ಪೊರೇಷನ್ ಅವರು ಕಟ್ಟಿರುವಂಥ ಬಿಲ್ಡಿಂಗ್ಗಳಿವೆಲ್ಲ.
ಹಾಂ,
ಸೊ ಅದ್ರ ಹತ್ರ ಇದ್ದೀವಿ ನಾ, ಅಲ್ಲಿ ಬ್ಲಾಕ್ ಎರಡರಲ್ಲಿದ್ದೀವಿ ನಾವು.
ಇದು ಮೇಲ್ಗಡೆ ಕಾಣೋದು.
ಹೌದು, ಇದೆಲ್ಲ ವಸತಿ ಸಮುಚ್ಚಯ ಅಂತ ಕರಿಬೋದು.
ಓಕೆ.
ಇದೊಂದು ಈ ರೀ ಈ ಶೇಪಲ್ಲಿ ಇದೆ ಇದು ದುಂಡಕ್ಕೆ.
ಹಾಂ
ಈ ಈ ಕಡೆ ನೋಡಿ,
ಹ್ಞೂ
ಈ ಕಡೆಯಿಂದ ಬಂದರೆ ಗೊತ್ತಾಗತ್ತೆ. ಈ ಬಿಲ್ಡಿಂಗ್ ನೋಡಿ, ಇದು ಅರ್ಧ ಚಂದ್ರಾಕಾರದಲ್ಲಿದೆ, ಈಚೆ ಕಡೆ ಅರ್ಧ ಚಂದ್ರಾಕಾರದಲ್ಲಿದೆ.
ಹಾಂ ಹಾಂ
ಸೊ ಮಧ್ಯದಲ್ಲಿ ಜಾಗ ಬಿಟ್ಟು ಚೆನ್ನಾಗಿ ಗಾಳಿ ಗಿಳಿ ಬರೋದಕ್ಕೆ.
ಒಂಥರ ಈ ಥರ ಎರಡು ಕಡೆ ಅರ್ಧ ಚಂದ್ರ, ಮಧ್ಯದಲ್ಲಿ ಗ್ಯಾಪು.
ಹೌದು, ಮಧ್ಯದಲ್ಲಿ ಗ್ಯಾಪು.
ಓಕೆ
ಸೊ ಇದು ನಾವಿರ್ತಕ್ಕಂಥ ಮನೆ, ನಮ್ಮ ಗೂಡಿಲ್ಲಿದೆ. ಬೇಕಾದಷ್ಟು ಹಕ್ಕಿಗಳಿದ್ದಾವೆ ಹಾಂಗ್ಕಾಂಗಲ್ಲಿ, ಭಾರತೀಯ ಹಕ್ಕಿಗಳು, ವಿದೇಶಿ ಹಕ್ಕಿಗಳು.
ಓಕೆ, ಹಾಂ,
ಅದ್ರ ಜೊತೆಗೆ ನಾವು ಇದ್ದೀವಿ ಇಲ್ಲಿ.
ವೆರಿ ನೈಸ್, ವೆರಿ ನೈಸ್. ಎಷ್ಟು ವರ್ಷ ಆಯಿತು?
ಇನ್ನೊಂದು ತಮಾಷೆ ನೋಡಿ, ಇಲ್ಲಿ ಗುಬ್ಬಚ್ಚಿ ಇದೆಯಲ್ಲ, ನಿಮ್ಮ ಹತ್ತಿರದಲ್ಲೇ ಬರ್ತಾವೆ ಇದು.
ಓ ಹಾಂ, ಹೇಗೆ?
ನೀವು ಬೆಂಗಳೂರಿನಲ್ಲೆಲ್ಲ ಆಯಿತು ಅಂದರೆ ದೂರ ಕೂಡ ಹೋಗ್ತವೆ, ಇಲ್ಲಿ ಹಂಗಲ್ಲ, ನಿಂತಿದ್ರೆ ಕಾಲು ಬುಡಿ ಕಾಲು ಬದಿಗೆ ಬರ್ತವೆ,
ಹ್ಞೂ ಹ್ಞೂ ಅಂದರೆ ಒಂಥರ ಸಾಕಿರೋ ಪಕ್ಷಿ ಥರ.
ಸಾಕಿರೋ ಪಕ್ಷಿ ಥರ.
ಹ್ಞೂ
ಯಾಕೆ ಅಂತಂದರೆ ಅವುಗಳಿಗೆ ಇಲ್ಲಿ ಯಾರೂ ತೊಂದರೆ ಮಾಡಲ್ಲ ಅಂತ ಗೊತ್ತಿದೆ ಅವಕ್ಕೆ. ಆಮೇಲೆ ನೀವು ಕೇಳಿದ ಪ್ರಶ್ನೆಗೆ ಎಷ್ಟು ವರ್ಷ ಆಯಿತು ಅಂತ, ನಾವು ಎರಡು ಸಾವಿರದ ಹದಿಮೂರರಲ್ಲಿ ನಾನು ಬಂದೆ, ನನ್ನ ಕುಟುಂಬದವ್ರು ಎರಡು ಸಾವಿರದ ಹದಿನಾಲ್ಕಕ್ಕೆ ಬಂದರು.
ಹ್ಞೂ
ಸೊ ಅಲ್ಲಿಗೆ ಹನ್ನೆರಡು ವರ್ಷ ಆಯಿತು
ಹ್ಞೂ ಹಾಂ ಹಾಂ ನೀವು ಹಾಂಗ್ಕಾಂಗ್ ಕಾಲಿಟ್ಟು.
ಹಾಂಗ್ಕಾಂಗಿಗೆ ಕಾಲಿಟ್ಟು.
ಯಾವ ಊರವ್ರು ಮೂಲ ಮಂಜುನಾಥ್ ಅವರು?
ಮೂಲತಃ ನಮ್ಮದು ತೀರ್ಥಹಳ್ಳಿ, ಮಲೆನಾಡೋರೆ ಮಲೆನಾಡಿನವರೇ.
ಓ, ಮಲೆನಾಡಿನವರೇ. ಓಕೆ.
ನನ್ನ ಹೆಂಡತಿ ಶಿವಮೊಗ್ಗದವಳು.
ಹಾಂ,
ತೀರ್ಥಹಳ್ಳಿ ಜೊತೆಗೆ ಅವಿನಾಭಾವ ಸಂಬಂಧ ಖಂಡಿತ ಇದೆ. ತಾಯಿ ಕಡೆ ಊರು ಹಾಸನ ಡಿಸ್ಟ್ರಿಕ್ಟು, ಹೆಬ್ಬಾಲೆ ಅಂತ ಒಂದು ಊರು.
ಓ ಹಾಂ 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 ಈ ಕೃಷ್ಣ ಹೆಬ್ಬಾಲೆ ಅಂತ ಒಬ್ಬರು ನಟ ಇದಾರಲ್ಲ ಬೆಂಗಳೂರಲ್ಲಿ, ನಾಟಕ ಮಾಡ್ತಾರಲ್ಲ.
ಅವರು ಆ ಕಡೆಯವರೆಯ.
ಹಾಂ
I think ಈ ಪಬ್ಲಿಕ್ ಟಿ ವಿ ರಂಗನಾಥ್ ಇದ್ದಾರಲ್ಲ, ಅವರು ಕೂಡ ಹೆಬ್ಬಾಲೆಯವರು ಅಂತ ಕೇಳಿದ್ದೀನಿ, ಗೊತ್ತಿಲ್ಲ.
ಹಾಂ ಓಹೋ, ಓಕೆ.
ಇಲ್ಲಿ ನೋಡಿ, ಒಂದು ಫ್ಲೋರ್ನಲ್ಲಿ ಅಂದಾಜು ಮೂವತ್ತೆರಡು ಫ್ಲೋರ್ ಇದೆ.
ಹ್ಞೂ ಹಾಂ,
ಒಂದೊಂದು ಫ್ಲೋರ್ನಲ್ಲಿ ಎಂಟು ಮನೆ ಇದೆ. ಆ ಥರದ್ದು ಎಂಟು ಬ್ಲಾಕ್ಗಳಿದೆ,
ಮೂವತ್ತಾರು ಇಂಟು ಎಂಟು ಇಂಟು ಎಂಟು.
ಇಂಟು ಎಂಟು.
ಸೊ ಪ್ರೇಕ್ಷಕರೆಲ್ಲ ಲೆಕ್ಕ ಹಾಕೊಳ್ಳಿ, ತುಂಬ ಮ್ಯಾಥಮೆಟಿಕ್ಸ್ ಗಣಿತ ಬರೋರೆಲ್ಲ ಮೂವತ್ತಾರು ಇಂಟು ಎಂಟು ಇಂಟು ಎಂಟು ಎಷ್ಟು ಲೆಕ್ಕ ಹಾಕ್ಬಿಟ್ಟು ನಮ್ಗೆ ಹೇಳಿ, ಕಮೆಂಟಲ್ಲಿ ಹಾಕಿ.
ಹ್ಞೂ ನೀವು ಇದಕ್ಕೆ ಈಗ ಬುದ್ಧಕ್ಕೆ ಹೋಗಿದ್ರಲ್ಲ, ಆ ಬೆಟ್ಟದ ಪಕ್ಕದ ಬೆಟ್ಟಕ್ಕೆ ಹೋಗಿದ್ರಿ ನೀವು.
ಹಾಂ ಓಕೆ, ಅಲ್ಲಿ ಕಾಣ್ತಿದೆಯಲ್ಲ ಅದು.
ಹಾಂ, ಇದ್ರ ಕಾಣ್ತಾ ಇದೆಯಲ್ಲ ಬೆಟ್ಟ, ಅದರ ಪಕ್ಕದ ಬೆಟ್ಟ ಅದು ಈ ಕಡೆ ಬರುತ್ತೆ.
ಹ್ಞೂ
ಅಲ್ಲಿ ಮಳೆ ಜೋರಾಗಿ ಬಂತು ಅಂದರೆ ನಮ್ಮಲ್ಲಿ ಜೋಗ ಜಲಪಾತ ಬೀಳಲ್ವಾ, ಆ ಥರ ಒಂದು ಝರಿ ಬೀಳುತ್ತೆ ಮೇಲಿಂದ,
ಇಲ್ಲಿ ಕಾಣುತ್ತೆ.
ಮಳೆ ಬಂದರೆ ಕಾಣುತ್ತದು. ಆ್ಯಂಡ್ ನೀವು ಬಂದಿರೋದು ಕೂಡ ಟೈಮ್ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಸೆಖೆನೂ ಇಲ್ಲ, ಚಳಿನೂ ಇಲ್ಲದೆ ಇರೋವಂಥ ಟೈಮ್ ಇದು.
ಹಾಂ ಹಾಂ
ಏನೊಂದು ಹದಿನೈದು ದಿನ ಇಪ್ಪತ್ತು ದಿನ ಆದಮೇಲೆ ಸ್ವಲ್ಪ ಚಳಿ ಜಾಸ್ತಿ ಆಗ್ಬಿಡುತ್ತೆ.
ಓ
ನೀವು ಆರಾಮಾಗಿರೋಕ್ಕಾಗಲ್ಲ. ಚಳಿ ಚೆನ್ನಾಗೇ ತಗಲೋ ಹಾಗೆ ಬರುತ್ತೆ ಚಳಿ.
ಹೊರೆಯುತ್ತೆ.
ಓ ಕೊರ್ತ ಜೊತೆಗೆ ಗಾಳಿ ಇರುತ್ತಲ್ಲ, ಗಾಳಿನೂ ಬೀಸುತ್ತೆ.
ಓಕೆ. ಹಾಂ
ಹೀಗಾಗಿ ಎಂಟು ಡಿಗ್ರಿ ಒಂಬತ್ತು ಡಿಗ್ರಿ ಅಂತಂದರೆ ಅದು ಲೆಕ್ಕಕ್ಕೆ ಎಂಟು degree, but feel would be around five degrees.
ಹ್ಞೂ
So ಎರಡು ಮೂರು ಡಿಗ್ರಿಗಳು ವ್ಯತ್ಯಾಸ ಇರುತ್ತೆ.
ಹಾಂ ಹಾಂ ಏನು ಮಾಡ್ತಾರೆ ಮಂಜುನಾಥ್ ಅವ್ರು ಇಲ್ಲಿ ಜಾಬು ವೃತ್ತಿ ಇಲ್ಲ?
ನಾನು ಮುಂಚೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ, ಸದ್ಯಕ್ಕೆ ಎಲ್ಲೂ ಕೆಲಸ ಮಾಡ್ತಾಯಿಲ್ಲ, ಹುಡುಕ್ತಾ ಇದ್ದೀನಿ.
ಹಾಂ ಓಕೆ.
ನಾನು ಮಧ್ಯದಲ್ಲಿ ಒಂದು ಬ್ರೇಕ್ ತಗೊಂಡೆ.
ಹ್ಞೂ
ಸೊ ಬ್ರೇಕ್ ನಂತರ ಮುಂದುವರಿಸ್ಬೇಕೀಗ. ಅಷ್ಟೇ ಹೇಗಿದ್ರು ಮಕ್ಕಳು ಓದ್ತಾ ಇದ್ದಾರೆ, ಮಧ್ಯದಲ್ಲಿ ನನ್ನ ಹೆಂಡತಿ ಕೆಲಸ ಸಿಕ್ತು, ಅವಳು ವಿಜುವಲ್ ಆರ್ಟ್ಸ್ ಟೀಚರ್ ಅವಳೀಗ.
ಹ್ಞೂ
ಹೀಗೆ ನಮ್ಮ ಗೂಡು ಕುಟುಂಬ ನಡೀತಾ ಇದೆ.
ಸಂಸಾರ ಬದುಕಿನ ಬಂಡಿ ಸಾಕ್ತಾ ಇದೆ ಹಾಂಗ್ಕಾಂಗಲ್ಲಿ.
ಸಾಗಲೇಬೇಕಲ್ಲ.
ಇದು ಇಲ್ಲಿ ಇವರಿಗೆ ಪೋಸ್ಟ್ ಬಾಕ್ಸ್ಗಳು, ಪತ್ರ ಬಂದರೆ ಇಟ್ಕೊಳ್ಳುವ ಡಬ್ಬಗಳು. ನಿಮ್ದು ಎಲ್ಲಿ ಸರ್ ಫ್ಲ್ಯಾಟ್ ನಂಬರು?
ಇಲ್ಲಿ ನೋಡಿ, ಇದನ್ನು ತೋರಿಸಿ, ಇದು ಇಂಪಾರ್ಟೆಂಟ್. ಇದು ಎರಡು ಸಾವಿರದ ಇಪ್ಪತ್ತೈದು ಜನರಲ್. ಬರಲಿ ಬರಲಿ, ಹೋಗಲಿ ಹೋಗಲಿ. ಇಲ್ಲಿ ಜನರಲ್ ಎಲೆಕ್ಷನ್ಸ್ ನಡೆಯುತ್ತೆ. ನಮ್ಮ ಸ್ಟೇಟಲ್ಲಿ ಎಲೆಕ್ಷನ್ ಆಗಲ್ವಾ, ಅದೇ ಥರ ಇಲ್ಲಿ.
ಹಾಂ, ವಿಧಾನಸಭಾ ಚುನಾವಣೆ.
ಹ್ಞೂ ಅದೇ ಥರ ಎಷ್ಟು ಜನ ಕ್ಯಾಂಡಿಡೇಟ್ಸ್ ನಿಂತ್ಕೋತಾರೆ ಅನ್ನೋದು ಒಂದು ಅಂದಾಜು ಕೊಟ್ಟಿರ್ತಾರೆ ಇಲ್ಲಿ, one two three four five ಅಂತ.
ಹ್ಞೂ ಹ್ಞೂ
ಅವರು ಪ್ರತಿ ಇವರು ಯಾರು ಕ್ಯಾಂಡಿಡೇಟು ತಾನು ಈ ಕ್ಷೇತ್ರಕ್ಕೆ ಏನು ಮಾಡ್ತೀನಿ, ನನ್ನ ಮುಂದಿನ ಯೋಜನೆಗಳೇನಿದೆ ಅದನ್ನೆಲ್ಲ ಮುಂಚೆ ಪ್ರ ಪ್ರಕಟಿಸಬೇಕು, ಹೇಳಬೇಕು ಅವರು, ಪ್ರಣಾಳಿಕೆ ಥರ.
ಹ್ಞೂ ಹ್ಞೂ ಹಾಂ, ಒಂಥರ ಪ್ರಣಾಳಿಕೆ. ಹ್ಞೂ
ಆನಂತರ ಜನಗಳಿಗೆ ಪ್ರಚಾರ ಮಾಡ್ತಾರೆ. ಪ್ರಚಾರ ಮಾಡಿ ಹೊರಗಡೆ ನಮ್ಮಲ್ಲಿ ಹೆಂಗೆ ಪ್ರಚಾರ ಮಾಡ್ತಾರೆ ಅದೇ ರೀತಿ ಅಷ್ಟು ಆ ರೀತಿ ಅಬ್ಬರಗಳಿರೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಎದುರಾಳಿನ ಹೀಗಳೆಯೋದು ಅಥವಾ ಎದುರಾಳಿನ ಅವಮಾನ ಮಾಡೋದು ಆ ಥರದ್ದೇನಿಲ್ಲ.
ಚಾರಿತ್ರ ಚಾರಿತ್ರ ವಧೆ ಮಾಡೋದು.
ಹ್ಞೂ ಹ್ಞೂ ಸಾಧ್ಯನೇ ಇಲ್ಲ. ಹಂಗೆ ಮಾಡಿದ್ರೆ ಅವನಿಗೆ ಎಲೆಕ್ಷನ್ ನಿಲ್ಲಕ್ಕೆ ಬಿಡಲ್ಲ, ಕಾನೂನು ಪ್ರಕಾರ ಅಲೋ ಮಾಡಲ್ಲ.
ವಾವ್.
ಹೊರಗೆ ಎಲೆಕ್ಷನ್ ನಿಲ್ಲೋದಕ್ಕಿಂತ ಮುಂಚೆ ಒಂದು ಸ್ಕ್ರೀನಿಂಗ್ ಅಂತ ಆಗುತ್ತೆ. ಆತ ಎಷ್ಟು ತನ್ನ ರಾಷ್ಟ್ರಭಕ್ತಿ ತೋರಿಸ್ತಾನೆ, ದೇಶದ ವಿರುದ್ಧ ಏನಾದ್ರು ಕೆಲಸ ಮಾಡಿದಾನ, ಅದನ್ನೆಲ್ಲ ಚೆಕ್ ಮಾಡ್ತಾರೆ.
ಹ್ಞೂ
ಹಾಗೇನಾದ್ರು ಯಾವುದೇ ರೀತಿ ಇತ್ತು ಅಂತಂದರೆ, ಈಗ ಫೇಸ್ಬುಕ್ಕಲ್ಲೋ ಇನ್ನೆಲ್ಲೋ ಚೈನಾ ದೇಶ ಅಥವಾ ಹಾಂಗ್ಕಾಂಗ್ ದೇಶದ ವಿರುದ್ಧ ಏನಾದ್ರು ಮಾತಾಡಿದರೆ, ಪೋಸ್ಟ್ ಮಾಡಿದರೆ ಅವರಿಗೆ ಎಲೆಕ್ಷನಿಗೆ ನಿಲ್ಕೊಳ್ಳ ನಿಲ್ಲಕ್ಕೆ ಅವಕಾಶ ಕೊಡೋಲ್ಲ.
ಬರೀ ಅದರದ್ದೊಂದು ಪೋಸ್ಟ್ ಸಾಕು ಅವ್ನು ಡಿಸ್ಕ್ವಾಲಿಫೈ ಮಾಡೋಕ್ಕೆ.
ಹೌದು ಹೌದು ಹೌದು, ನಿಮಗೆ
ಇನ್ನು ಕ್ರಿಮಿನಲ್ ಗಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದರೆ
ಸಾಧ್ಯನೇ ಇಲ್ಲ.
ಸ್ವಾಮಿ, ಅವನು ಜೈಲಲ್ಲಿ ಅವನೇ ಸ್ವಾಮಿ, ಜೈಲಿಂದಾನೆ ಕಂಟೆಸ್ಟ್ ಮಾಡ್ತಾನಂತೆ ಸ್ವಾಮಿ.
ಸರಿ, ಅದು ಇರ್ಬೋದು ನಮ್ಮಲ್ಲಿ. ಯಾಕೆಂದ್ರೆ ನಾನಿನ್ನೂ ಇಂಡಿಯಾದ ಪಾಸ್ಪೋರ್ಟ್ ಇಟ್ಕೊಂಡಿರೋದ್ರಿಂದ ನಾನು ಭಾರತೀಯನೇ. ನಮ್ಮಲ್ಲಿ ಅಂತ ಹೇಳಿದ್ರೆ ನನಗೆ ಅಲ್ಲಿಗೇನೆ ನನ್ನ ಉದ್ದೇಶ. ಆದರೆ ಈ ಇಲ್ಲಿ ಕ್ರಮ ಹೀಗಿದೆ, ಅವರು ಇವ್ರನ್ನ ಬಿಡಲ್ಲ, ಏನೋ ದೇಶ ವಿರೋಧಿ ಅಭಿಪ್ರಾಯಗಳಿಟ್ಕೊಂಡವ್ರನ್ನ, ದೇಶ ವಿರೋಧಿ ಶಕ್ತಿಗಳ ಜೊತೆಗೆ ಕೈ ಜೋಡಿಸೋರನ್ನ ಇಲ್ಲಿ ರಾಜಕೀಯವಾಗಿ ಇರ್ಲಿಕ್ಕೆ ಬಿಡೋದಿಲ್ಲ.
ಓಹೋ.
ಯಾಕೆಂದರೆ ರಾಜಕೀಯದಲ್ಲಿ ಅಂತಂದರೆ ಅವರು they are the decision makers, law makers.
ದೇಶದ ವಿರುದ್ಧ ಕೆಲಸ ಮಾಡೋರು ದೇಶದ ಕಾನೂನು ಮಾಡುವಂಥ ಚುಕ್ಕಾಣಿ ಹಿಡಿದ್ರೆ ದೇಶಕ್ಕೆ ಒಳ್ಳೇದೋ ಕೆಟ್ಟದ್ದು ನಾವೇ ಯೋಚನೆ ಮಾಡಬೇಕಲ್ವಾ?
ಆಮೇಲೆ ನಿಂತ್ಕೊಳ್ಳೋನು ಇನ್ನೊಬ್ಬನ್ನ ಚಾರಿತ್ರ್ಯ ವಧೆ ಮಾಡಿ ತಾನು ಗೆಲ್ಲೋದಿಲ್ಲ.
ಹ್ಞೂ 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 ನೀನೇನು ಮಾಡ್ತೀಯ ಅದನ್ನು ಹೇಳಿ ಸಾಕು, ಉಳಿದವ್ರು ಏನು ಮಾಡಲಿಲ್ಲ ಅನ್ನೋದು ಬೇಡ ಅಂತ
ನೀನು ಗೆದ್ದು ಬಂದರೆ ಏನು ಮಾಡ್ತೀಯ ಅಷ್ಟು ಹೇಳು.
ಅಷ್ಟೇ. ಹೌದು, ಇಲ್ಲಿ ಹಿಂದೆ ಗೆದ್ದಿದ್ರೆ ಹಿಂದೆ ಏನು ಮಾಡಿದ್ದಿ, ನಿನ್ನ ಉದ್ದೇಶಗಳೇನಿತ್ತು, ಎಷ್ಟು ಮಾಡಿದೀಯಾ, ಇನ್ನು ಮುಂದೆ ಏನು ಮಾಡ್ತೀಯ ನಾಲ್ಕು ವರ್ಷಕ್ಕೆ
ಹ್ಞೂ ಅಷ್ಟು ಹೇಳ್ಬಿಡಪ್ಪ ಸಾಕು.
ಅಷ್ಟೇ.
ಅದನ್ನು ಮೊದಲು ಅವ್ರು ಪ್ರಕಟಿಸ್ಬೇಕು, ಆಮೇಲೆ ಬಂದು ಪ್ರಚಾರ ಮಾಡಬೇಕು.
ಪ್ರ ಪ್ರಚಾರ ಮಾಡೋದು, ಪ್ರಚಾರನೂ ಅಷ್ಟೇ ಟೈಮ್ ಇರುತ್ತೆ, ಆ ಟೈಮಲ್ಲಿ ಮಾಡಬೇಕು.
ಹಾಂ
ಆಮೇಲೆ ಬೇರೆಯವ್ರಿಗೆ ತೊಂದರೆ ಆಗೋ ರೀತಿ ಪ್ರಚಾರ ಮಾಡೋ ಹಾಗಿಲ್ಲ, ಮೆರವಣಿಗೆಗಳಿಲ್ಲ, ಯಾ ಇಲ್ಲ ಇಲ್ಲ ಯಾವ ಶೋನೂ ಇಲ್ಲ, no show, no road show.
ಹಾಂ ರೋಡ್ ಶೋ ಮಾಡ್ತೀನಿ ಸ್ವಾಮಿ, ರೋಡೆಲ್ಲ ಬ್ಲಾಕ್ ಮಾಡಿಬಿಡ್ತೀನಿ. ಹಾಂ ಓ,
ನೀವು ಹೊರಗಡೆ ನಿಂತ್ಕೊಳ್ಳಿ,
ನಮ್ಮ ಕಾರ್ಯಕರ್ತರು ನನಗೊಂದು ದೊಡ್ಡ ಹಾರ ಹಾಕ್ತವ್ರೆ.
ಅಲ್ಲಿ ಪಬ್ಲಿಕ್ ಪ್ಲೇಸ್ಗಳಲ್ಲಿ ನಿಂತ್ಕೊಂಡಿರ್ತಾರೆ ಒಂದೊಂದ್ಸಲಿ, ನಿಮ್ಗೆ ತೋರಿಸ್ತೀನಿ, ಇಲ್ಲಿ ಬಂದರೆ ಕಾಣುತ್ತೆ
ಹಾಂ ಹ್ಞೂ
ನೋಡಿ. ಇಲ್ಲೆಲ್ಲ ಇದಿದೆಯಲ್ಲ, ಈ ರಸ್ತೆ ಬದಿ ಕಂಬಗಳಿದೆಯಲ್ಲ, ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಟೈಮ್ ಕೊಟ್ಟಿರ್ತಾರೆ.
ಹ್ಞೂ ಇಲ್ಲಿ ಹ್ಞೂ
ಹಾಂ, ಅಲ್ಲಿ ಅಲ್ಲಿ ಇದು ಒಂದು ಕಟಿಯಾರ್ ನೋಡಿ, ಇದಕ್ಕೆ ಈ ಕಾರ್ ಒಂದು ಬಂತಲ್ಲ, ಅದ್ರ ಹಿಂಭಾಗದಲ್ಲಿ ಕಟಿಯಾರ್ ನೋಡಿ.
ಹೌದು ಹಾಂ ಹಾಂ ಹೌದು,
ಆ ಥರದಲ್ಲಿ ಅವರು ಅವರ ಇವ್ರದ್ದನ್ನು ಬ್ಯಾನರ್ ಕಟ್ಕೋಬೋದು. ಅದು ಮುಂಚೆ ಪರ್ಮಿಟ್ ಮಾಡಿರ್ತಾರೆ ಎಲ್ಲಿ ಕಟ್ಟಬಹುದು ಅಂತ.
ಅದಕ್ಕೆ ಲೈಸೆನ್ಸು.
ಹೌದು, ಪರ್ಮಿಷನ್ ತಗೋಬೇಕು.
ಊರು ತುಂಬ ನನ್ನ ಬಂಟಿಂಗ್ಸು ಬ್ಯಾನರು, ಇವ್ರಿಗೆ ಶುಭ ಕೋರುವವರು ಇವರು, ಇವ್ರು ಗೆಲ್ಲಿ ಅಂತ ಹಾರೈಸೋರು ಇವರು.
ಹಾಂ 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 ನೋ ನೋ ನೋ, ಶುಭ ಕೋರ್ತ್ರಿ ಮನೇಲಿ ಕೂತ್ಕೊಂಡು ಕೋರಿ ಅಷ್ಟೇ. ಆಮೇಲೆ ಓಟ್ ಹಾಕೋ ದಿವಸ ಕೋ ನಿಮ್ಮ ಓಟ್ ನಿಮ್ಮದೇ ಓಟ್ ಹಾಕೋ ಮೂಲಕ ಕೋರಿ ಶುಭನ.
ಹಿಂಗೆ ಸಾರ್ವಜನಿಕವಾಗಿ ಕೋರಬೇಡಿ. So no public nuisance.
Nuisance ಪ ಅವಕಾಶನೇ ಇಲ್ಲ, ಮಾಡೋಂಗೆ ಇಲ್ಲ.
Super.
ಇನ್ನೊಂದು ಪರ್ಮನೆಂಟ್ ರೆಸಿಡೆಂಟ್ಸ್ ಎಲ್ಲ ಇಲ್ಲಿ ವೋಟ್ ಮಾಡಬಹುದು.
ನೀವು ಪರ್ಮನೆಂಟ್?
ಹಾಂ, ಪರ್ಮನೆಂಟ್ ರೆಸಿಡೆಂಟು. ಆದರೆ ನಾನು ನನ್ನ ಸಿಟಿಸನ್ಶಿಪ್ ನಾನು ಇಂಡಿಯದ್ದೇ, ಪಾಸ್ಪೋರ್ಟ್ ಬದಲಾಯಿಸಿಲ್ಲ.
ಓ ಓಕೆ,
ಇಲ್ಲಿ ಇರಲಿಕ್ಕೆ ಯಾವುದೇ ಇದಿಲ್ಲ, ಏನೋ ತೊಂದರೆ ಇಲ್ಲ, ವೀಸಾದ ಅವಶ್ಯಕತೆ ಇಲ್ಲ.
ತೊಂದರೆ ಇಲ್ಲ, ವೆರಿ ನೈಸ್. ಬನ್ನಿ ಹೋಗೋಣ.
ನೋಡೋಣ
ಹಾಂ ಮೇಡಮ್ ನಮಸ್ತೆ. ಚೆನ್ನಾಗಿ ಸಕ್ಕದಾಗಿತ್ತು madam, life time experience. Thank you so much.
ಬರುತ್ತಾ ಎಂಟು?
ತುಂಬ ಚೆನ್ನಾಗಿತ್ತು.
ಕರೆಕ್ಟ್ ಟೈಮಿಗೆ ಮುಗಿಸಿದಿರಲ್ಲ, ಪರವಾಗಿಲ್ಲ.
ಇಲ್ಲ ಆ್ಯಕ್ಚುಲಿ ಫಿಶರ್ಮನ್ ವಿಲೇಜ್ಗೆ ಹೋಗೋಣ ಅಂತ ಅಂದ್ಕೊಂಡು ನೀನು ಆ ಕಡೆ ತಿರುಗಿದ್ರಿ.
ಇಲ್ಲಿ ಆ್ಯಕ್ಚುಲಿ ನೀವು ಒಂದು ಹತ್ತು ನಿಮಿಷ ಮುಂಚೆ ಬಂದಿದ್ದೆ, ಸಾರಿ ಒಂದು ಒಂದು ಎರಡು ಗಂಟೆ ಮುಂಚೆ ಬಂದಿದ್ದರೆ ಇಲ್ಲಿ ಹಿಂಭಾಗದಲ್ಲಿ ಒಂದು ಇದಿದೆ, ಏನೋ ಹಳ್ಳಿ ಇದೆ, ನೋಡ್ಕೊಂಬರ್ಬೋದಿತ್ತು. ಹ್ಞೂ, ಫಿಶರ್ಮನ್ ವಿಲೇಜು.
ಫಿಶರ್ಮನ್ ಎರಡು ಗಂಟೆ ತುಂಬಾ ಜಾಸ್ತಿ ಆಯ್ತು. ನಿಮ್ಮ ಆಸೆ ಆಸೆ ಜಾಸ್ತಿ ಆಯ್ತು ಅನ್ಸ್ಲಿಲ್ಲ ಮಂಜುನಾಥ್ ಅವರೇ.
ನಾವು ಎರಡು ಗಂಟೆ ಮುಂಚೆ ಎರಡು ಗಂಟೆ ಮುಂಚೆ ನಾವ್ ಇಲ್ಲೇ ಇದ್ವಿ.
ಕ್ಯೂನಲ್ಲೇ ಇದ್ವಿ ನಾವಿನ್ನ. ಸರ್ ಮೊನ್ನೆ ಸರ್ಗೆ ಕನ್ಫ್ಯೂಸ್ ಮಾಡಿಸ್ತಾ ಇದ್ದೀವಿ.
ಇಲ್ಲ, ಇದು ಇನ್ನೊಬ್ಬರು ಪಂಜಾಬಿಂದ ಬಂದಿದ್ದಾರೆ ಅಲ್ಲಿ. ಇಲ್ಲ ತಳ್ಳಿ, ಬಾಗಿಲು ಓಪನ್ ಆಗುತ್ತೆ.
ನೋಡಿ, ಅವ್ರ ಮನೆ ಇಲ್ಲಿಂದ ಶುರು ಆಗ್ತಿದೆ ಆರ್ಟು.
ಇಲ್ಲೇ ಈ ಗುರುತು
ಅವರ ಹಸ್ಬೆಂಡು ಒಂಥರ ಆರ್ಟಿಸ್ಟಿಕ್ ಆಗಿ.
ಬನ್ನಿ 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 ಬನ್ನಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬನ್ನಿ ಬನ್ನಿ, ಖಂಡಿತ ಬನ್ನಿಪ್ಪ.
ಬರ್ಬಹುದಾ ಅಲ್ಲ, ಬನ್ನಿ. ಇದೆಲ್ಲ ಇವಳು ನನ್ನ ವೈಫ್ ಮಾಡಿರೋದು. ಇದು ಕ್ವಿಲ್ಲಿಂಗ್ ಅಂತ ಕರೀತಾರೆ ಇದಕ್ಕೆ.
ಅಂದ್ರೆ
ಪೇಪರ್ನ ಸುಳ್ಳಿ ಸುತ್ತಿ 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 ಮಾಡಿರೋದು.
ಓಹೋ, ಇದು ಮಾಮೂಲಿ ಪೇಪರು,
ಮಾಮೂಲಿ ಪ- ಅದಕ್ಕೆ ಪ- ಇದು ಬ- ಬಣ್ಣದ ಪೇಪರ್ಗಳು ಬರುತ್ತೆ.
ಅದು ಸುಳ್ಳು ಸುತ್ತೋದು.
ಹಾಂ, ಸಣ್ಣ ತೆಳು ಇದಕ್ಕೆ ಇಷ್ಟು ಇಷ್ಟಿಷ್ಟುದ್ದ ಇರುತ್ತೆ. ಅದನ್ನು ಒಂದು ಇದರಲ್ಲಿ ಅದಕ್ಕೊಂದು ಪಿನ್ ಇರುತ್ತೆ, ಪಿನ್ ಹಾಕ್ಬಿಟ್ಟು ಸುರುಳಿ ಸುತ್ತೋದು, ಸುತ್ತಬಿಟ್ಟು ಗಮ್ ಮಾಡೋದು. ಸೊ ಇವೆಲ್ಲ ಸರ್ಕಲ್ಗಳು ಆ್ಯಕ್ಚುಲಿ ನೀವು ನೋಡಿದ್ರೆ.
ಪೇಪರಲ್ಲಿ ಸರ್ಕಲ್ ಮಾಡಿರೋದು.
ಹೌದು ಹೌದು.
ಓಕೆ, ಈಗ mike over to madam. Sir ನೀವು ಸಾಕು ಸರ್, ಬಾಯ್.
ಇದು ಕಾಂತಾರ ರಿಲೀಸ್ ಆದಾಗ ಹಾಂಗ್ಕಾಂಗ್ನಲ್ಲಿ ಫಸ್ಟ್ ಟೈಮು ಯಾರೋ ಕೇಳಿದ್ರು ನೀವು ಕಾಂತಾರನೂ ಮಾಡ್ತೀರಾ ಅಂತ. So the very next day I started. ನನಗನ್ನಿಸ್ತು ಯಾಕೆ ಮಾಡಬಾರ್ದು ಅಂತ ಹೇಳಿ. ಸೊ ಇದನ್ನು ಇಂಡಿಯನ್ ಕಾನ್ಸುಲೇಟ್ನಲ್ಲಿ ಭಾರತ್ ಭವನ್ ಅಂತ ಇದೆ ಇಲ್ಲಿ. ಸೊ ಸ್ವತಂತ್ರ ದಿನಾಚರಣೆಯ ದಿವಸ ಇದು ಎಕ್ಸಿಬಿಟ್ ಆಗಿತ್ತು ಅಲ್ಲಿ. ಇದನ್ನು ಯಾರೋ ಕಾನ್ಸುಲೇಟ್ನಲ್ಲಿರುವಂಥ ಎಂಪ್ಲಾಯಿ ರಿಷಬ್ ಶೆಟ್ಟಿ ಅವ್ರಿಗೆ ಕಳಿಸಿದ್ರು ಈ ಫೋಟೋನ. ಸೊ ಅವರಿಂದ ವಾಯ್ಸ್ ಮೆಸೇಜು ಬಂದಿತ್ತು, he also liked it. ಇದು ಒಂದು ಟೂ ವೀಕ್ಸ್ ಅನಿಸುತ್ತೆ, ಡಿಸೆಂಬರ್ನಲ್ಲಿ ಮಾಡಿದ್ದು ನಾನು ರಜದಲ್ಲಿ.
ಏನು ಏನು ಆಯಿಲ್ ಪೇಂಟ್.
ಆಯಿಲ್ ಆಯಿಲ್ನಲ್ಲಿ ಮಾಡಿದ್ದು, Oil paint. ಅವ್ರು ನನಗೆ ಫ್ರೇಮಿಂಗಿಗೆ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಸಪೋರ್ಟ್ ಅವರೇ ಕೊಡೋದು ನನಗೆ.
ಇವರು ಹಿಡ್ಕೊಂಡು ನಿಂತಿರ್ತಾರೆ. ಅವ್ರು ಪೇಂಟ್ ಮಾಡುವಾಗ ಬೆವರು ಬಂದರೆ ಒರೆಸ್ತಾ ಇರ್ತಾರೆ, ಆ ಥರದ್ದೆಲ್ಲ ಮಾಡ್ತಾರೆ.
ಅಷ್ಟೊಂದೆಲ್ಲ ಸೀನಿಲ್ಲ, ಇಲ್ಲ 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 ಅಷ್ಟೊಂದೆಲ್ಲ ಸೀನಿಲ್ಲ.
ಮತ್ತೆ ಸಪೋರ್ಟ್ ಅಂದ್ರಲ್ಲ, ಏನು ಸಪೋರ್ಟ್ ಬರ್ತದ?
ಸಪೋರ್ಟ್ ಅಂದರೆ ನನಗೆ ಮೆಟೀರಿಯಲ್ಸ್ ಬೇಕಾಗಿರೋದು, ಫ್ರೇಮಿಂಗ್ ಎಲ್ಲ ಅವರೇ ಮಾಡ್ಕೊಡ್ತಾರೆ. ಎಷ್ಟೊಂದು ಫ್ರೇಮಿಂಗ್ ಎಲ್ಲ ಅದನ್ನು ಮಾಡ್ಕೊಡ್ತಾರೆ. Exactly, he is a very good cook. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇವತ್ತಿನ ಅಡುಗೆ ಎಲ್ಲ ಅವ್ರದ್ದೇ, ಪ್ರಾಯೋಜಕರು ಅವರೇ.
ಏ ಯಪ್ಪ,
ಸಾರೊಂದು ನಾನು ಮಾಡಿರೋದು, ಉಳಿದಿದ್ದೆಲ್ಲ ಅವ್ರು ಮಾಡಿರೋದು. ಇಲ್ಲೂ ಇನ್ ಸುಮಾರು ಒಂದಿಷ್ಟು ಪೇಂಟಿಂಗ್ಸ್ ಇದೆ, ನಾನು ತೋರಿಸ್ತೀನಿ.
ರೇರೆಸ್ಟ್
ಇದು ಯಾವಾಗಲೂ ಒಂದ್ಸರಿ ಎಕ್ಸಿಬಿಟ್ ಆಗಿತ್ತು ಇದು.
ಏನು ಟೈಮ್ ಇಲ್ಲ ನಮ್ಗೆ. ಏಳು ಗಂಟೆ ಗಂಟೆ ಅವರೇ ಹೇಳ್ಬಿಟ್ಟಾರೆ.
ಸಿಂಹಿಣಿ ಅಂತಲೇ.
ಹುಲಿ ಮತ್ತು ಹುಲಿ, ಅಲ್ಲ ಆ ಹುಲಿ ನೀವು.
ಇಲ್ಲ ಇಲ್ಲ ಇಲ್ಲ, ಇವೆರಡು ಫೀಮೇಲ್, ಎರಡು ಫೀಮೇಲ್. ಇದು ಬೆಂಗಳೂರಿಗೆ ಹೋದಾಗ ನನ್ನ ಮೈದ್ನನ ಮನೆ ಮುಂದೆ ಬಂದಿತ್ತು ಕೋಲೆ ಬಸವ, ಅವಾಗ ಫೋಟೋ ತೊಗೊಂಡಿದ್ದೆ ನಾನು.
ಹ್ಞೂ
ಸೊ ತೊಗೊಂಡಾಗ ನನಗೆ ಮಾಡಬೇಕು ಅಂತ ಅನ್ನಿಸ್ತು, ಮಾಡಿದೆ. ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಚೇಂಜ್ ಮಾಡಿದೆ. ಇದು ಕೂಡ ಎಕ್ಸಿಬಿಟ್ ಆಗಿತ್ತು ಒಂದ್ಸರಿ.
ಬಟ್ ಅದು ನೋಡೋಕೆ ತುಂಬ ರಿಯಲಿಸ್ಟಿಕ್ ಆಗಿ ಕಾಣುತ್ತೆ ಪ್ರತಿಯೊಂದು ಹಕ್ಕು, ಅದ್ರ ಹೇರು ಕೂದಲೆಲ್ಲ.
ಹೌದು ಹೌದು, ಇದು ಆಕ್ರಿಲಿಕ್ನಲ್ಲಿ ಮಾಡಿರೋದು. It I took really really long time for this.
ಓ
ತುಂಬ ಟೈಮ್ ತೊಗೊಂಡೆ. ಈ ಮಣಿಗಳೆಲ್ಲ ಇದೆಯಲ್ಲ, ಈ ಗೆಜ್ಜೆ ಈ ಮಣಿ ಎಲ್ಲ ಇದೆಯಲ್ಲ, ಅದನ್ನು ಅಷ್ಟು ಡೀಟೇಲ್ಡಾಗಿ ಮಾಡೋದಕ್ಕೆ ಸುಮಾರು ಸಮಯ ತೊಗೊಂಡೆ ನಾನು.
ಹ್ಞೂ ಹ್ಞೂ ಒಬ್ಬ
ಈವನ್ ಇದನ್ನು ಅಷ್ಟೇ, ಈ ಗೆಜ್ಜೆ ಇದೆಲ್ಲ ಮಾಡೋದು.
ಗೆಜ್ಜೆ.
ಶೀಸ್ ಇನ್ ಟು ಹಾಂ, ಇವಳೇ ಶಾರದಾ, ಎರಡನೇ ಮಗಳು ಇವಳು.
ಇವಳು ಇವಳು ಯಾರು? ನಿಮ್ಮ ಎರಡೇ ಮಗಳು?
ಹಾಂ, ಅವಳು ಆ ಥರ ಕಾಣಿಸ್ತಾಳೆ ಅಂತ ಅವ್ರಿಗೆ ತೋರಿಸ್ತಾ ಇದ್ದೆ.
ಓಕೆ,
ಹಾಂ, ಇಬ್ಬರು ಮಕ್ಕಳು. ಇವಳು ನಾಗಶ್ರೀ ದೊಡ್ಡೋಳು.
ಎಲ್ಲಿ?
ರೂಮಿಗೆ ಹೋದ್ಲ ಅವಳು, ಒಳಗಡೆ ಹೋಗಿದ್ದಾಳೆ. ಇವಳು ಎರಡನೇ ಅವಳು.
ಓಕೆ, ಏನು
ಅವಳು ಪೋಯಮ್ಸ್ ಬರೀತಾಳೆ.
ಕವಿ ಕವಯಿತ್ರಿ, ಯಾವ ಭಾಷೆಯಲ್ಲಿ ಬರ್ತಾರೆ?
ಇಂಗ್ಲೀಷ್ ಲಿಟ್ರೇಚರಲ್ಲಿ ಆಸಕ್ತಿ ಇದೆ ಅವಳಿಗೆ.
ವಾವ್,
ಆಮೇಲೆ ಪಾಲಿಟಿಕ್ಸ್ನಲ್ಲಿ ಆಸಕ್ತಿ ಇದೆ, ಗ್ಲೋಬಲ್ ಪಾಲಿಟಿಕ್ಸಲ್ಲಿ.
ಸೂಪರ್,
ಆ್ಯಂಡ್ ಅವಳಿಗೆ ಭರತನಾಟ್ಯಕ್ಕೂ ಇಷ್ಟ ಇದೆ, ಭರತನಾಟ್ಯ ಮಾಡೋದ್ರಲ್ಲೂ.
ಒಳ್ಳೇದಾಗಲಿ ನಿಮಗೆ. ಸರ್ ಯಾವ ನಾಟ್ಯ ಕಲ್ತಿದ್ದಾರೆ?
ನಾನು ಸಂಸಾರ ನಾಟ್ಯ.
ಆಮೇಲೆ ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ಇವರು ಅಶ್ವಥ್ ಅವ್ರ ಮಗಳು ಬಂದಿದ್ರು ನಮ್ಮ ಮನೆಗೆ.
ಯಾರು ಅಶ್ವಥ್?
ಹೇಳಿದ್ರ ಅವರ? ಹಾಂ, ಹೌದು ಹೌದು ಹೌದು.
ಕೆ ಎಸ್ ಅಶ್ವಥ್ ಮಗಳು. ಹ್ಞೂ
ನಮಗೆ ಗೊತ್ತಿರಲಿಲ್ಲ ಅವ್ರು ಬರೋವರೆಗೂ. ನನ್ನ ಫ್ರೆಂಡ್ಗೆ ರಿಲೇಟಿವ್ ಅವರು, ಅವ್ರು ಚಿಕ್ಕ.
ಎಷ್ಟು ವರ್ಷದಿಂದ ಕಲಾವಿದ ತಾವು?
ನಾನು ಒಂದು ಏಳೆಂಟು ವರ್ಷದಿಂದ ನಾನು ಶುರು ಮಾಡಿದ್ದೆ ಹಾಂಗ್ಕಾಂಗ್ನಲ್ಲಿ.
ಓಹ್ ಓಕೆ. ಅಂದರೆ ಈ ಚಿಕ್ಕ ಹುಡುಗಿಯಿಂದ ಕಲಿತಾ ಇರ್ತಾರೆ, ಅದೆಲ್ಲ ಮಾಡೋಕೆ ಹೋಗಿಲ್ಲ ನೀವು?
ಇಲ್ಲ, ಚಿಕ್ಕೋಳಿದ್ದಾಗಿಂದ ನನಗೆ ಬಂದಿದ್ದು ರಂಗೋಲಿ, ರಂಗೋಲಿಯಿಂದ ಶುರುವಾಗಿದ್ದು.
ಹಾಂ.
ನನಗೆ ತುಂಬ ಆಸಕ್ತಿ ಇತ್ತು ರೀ, ಯಾರಾದರೂ ಚೆನ್ನಾಗಿ ಮಾಡಿದ್ರೆ ನೋಡಿದಾಗ ಅಯ್ಯೋ ನಾನು ಮಾಡಬೇಕು ಅಂತನೋ ಮನಸ್ಸು ಬರ್ತಾ ಇತ್ತು. ಬಟ್ ಹೆಚ್ಚು ಅವಕಾಶ ಇರ್ತಿರ್ಲಿಲ್ಲ.
ಹ್ಞೂ
ಸ್ಕೆಚಿಂಗ್ ಎಲ್ಲ ಆವಾಗ ಕ್ಲಾಸ್ಗಳು ಅಂತ ಹೇಳ್ಬಿಟ್ಟು ಏನು ಕಂಡಕ್ಟ್ ಮಾಡ್ತಾ ಇರಲಿಲ್ಲ. ಸೊ ಇಲ್ಲಿ ಹಾಂಗ್ಕಾಂಗಿಗೆ ಬಂದಮೇಲೆ ಮಕ್ಕಳಿಬ್ಬರೂ ಸ್ಕೂಲಿಗೆ ಹೋಗಿ ಶುರು ಮಾಡಿದ್ರಲ್ಲ, ಅವಾಗ ನನಗೆ ನನ್ನದೇ ಆದ ಟೈಮ್ ಸಿಕ್ತು. ಫಸ್ಟ್ ಟೈಮ್ ನನಗೊಂಥರ ಸ್ವತಂತ್ರ ಸಿಕ್ದಂಗೆ ಅನ್ನಿಸ್ತು.
ಹ್ಞೂ
ಸೊ ಆವಾಗ ಶುರು ಮಾಡ್ಕೊಂಡಿದ್ದು ನಿಧಾನಕ್ಕೆ.
ಹೇಗೆ ಅಲ್ಲ, ಗುರುಗಳ ಹತ್ರ ಹೋಗ್ತಿದ್ರೆ ಇಲ್ಲಿ ಹಾಂಗ್ಕಾಂಗಲ್ಲಿ?
ಇಲ್ಲ ಇಲ್ಲ, ಆ್ಯಕ್ಚುಲಿ ಶಾರದಂಗೆ ಒಬ್ಳು ಟೀಚರ್ ಬರ್ತಾ ಒಬ್ಬರು ಟೀಚರ್ ಬರ್ತಾಯಿದ್ರು ಮನೆಗೆ.
ಹ್ಞೂ ಇದನ್ನು ಪೇಂಟಿಂಗ್ ಹೇಳ್ಕೊಡೋಕ್ಕೆ.
ಹಾಂ ಹಾಂ ಅಂದರೆ ಸ್ಕೆಚಿಂಗ್ ಹೇಳ್ಕೊಡೋಕ್ಕೆ ನನಗೂ ಒಂಚೂರು ಗೈಡೆನ್ಸ್ ಕೊಡು ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅವರು ಸ್ಟಾರ್ಟ್ ಮಾಡಿದರು ಗೈಡೆನ್ಸ್ ಕೊಡೋಕ್ಕೆ. So then I picked it up and then I started with portrait only.
ಇದು ಏಳು ವರ್ಷದಲ್ಲಿ ಕಲ್ತಿರೋದಾ ಸ್ಟಾರ್ಟು? ಏಳೆಂಟು ವರ್ಷದಲ್ಲಿ?
ನೀವು ನಿಜವಾಗ್ಲೂ ಆಸಕ್ತಿ ಇದ್ದರೆ ನೀವು ಎರಡು ವರ್ಷದಲ್ಲೂ ಕಲಿಬೋದು ಆ್ಯಕ್ಚುಲಿ, ನಿಜವಾಗ್ಲೂ.
ಸೂಪರ್ ಮೇಡಮ್ ನೀವು.
ಹೌದು ಹೌದು, ತುಂಬ ಜನ ಸಾಧನೆ ಮಾಡಿದವರು ಇದ್ದಾರೆ, ನಂದೇನು ಭಾರಿ ಹೆಚ್ಚಲ್ಲ. ಏಳು ವರ್ಷದಲ್ಲಿ ಇಷ್ಟೇ ಮಾಡಿರೋದು. ನಾನು ದಿನ ಮಾಡಿದರೆ ಇನ್ನೂ ಜಾ ಜಾಸ್ತಿ ಇಂಪ್ರೂವ್ ಆಗ್ತಿದ್ದೆ ನಾನು. ಹೆಚ್ಚು ಮಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಪಾಸ್ಟ್ ಫೈವ್ ಇಯರ್ಸಿಂದ ನಾನು ವರ್ಕ್ ಮಾಡ್ತಾಯಿದ್ದೀನಿ, ಹೆಚ್ಚು ಟೈಮ್ ಆಗ್ತಿಲ್ಲ. ಬಟ್ ನೀವು ಪ್ರತಿ ದಿವಸ ಮಾಡಿದ್ರೆ ಇನ್ನೂ ಎಷ್ಟೊಂದು ಮೂರ್ನಾಲ್ಕು ವರ್ಷಕ್ಕೆ ಎಷ್ಟೊಂದು ಜನ ಇಂಪ್ರೂವ್ ಆಗಿರುವಂಥದ್ದು ನೋಡಿದ್ದೀನಿ ನಾನು.
ನಡೀತಾ ಇದೆ. ಇದು ಎಕ್ಸಿಬಿಷನ್ ಮಾಡಿದ್ದೀರಾ ಹಾಂಗ್ಕಾಂಗಲ್ಲಿ?
ಹಾಂ, ಮಾಡಿದ್ದೀನಿ, ಒಂದು ಮೂರು ನಾಲ್ಕು ಮಾಡಿದ್ದೀನಿ.
ನಿಮ್ಮದೇ ಆದ ಎಕ್ಸಿಬಿಷನ್ಸು?
ಗ್ರೂಪ್ ಎಕ್ಸಿಬಿಷನ್ ಮಾಡಿದ್ದೀನಿ ಅಷ್ಟೇ, ಸೋಲೋ ಮಾಡಿಲ್ಲ ಇನ್ನೂ. ಸೋಲೋಗೆಲ್ಲ ತಯಾರು ಮಾಡ್ಕೊತಾ ಇದ್ದೀನಿ, ಯಾವಾಗ ಆಗುತ್ತೋ ಗೊತ್ತಿಲ್ಲ ಇನ್ನು.
ಆ್ಯಕ್ಚುಲಿ ಮೇಡಮ್ ಅವ್ರು ಸೋಲೋ ಎಕ್ಸಿಬಿಷನ್ ಬೇಗ ಆಗಲಿ ಪ್ರದರ್ಶನ ಅಂತ ನಾವು ಕೇಳ್ಕೊತೀವಿ.
Thank you, thank you.
ಹಾಂ, ಕಣ್ಣು ನಾನು ಕೇಳಿದೆ ಅವ್ರನ್ನ,
ಇಲ್ಲ, ಕೇಳಿದ್ರು ಯಾ ನಿಮ್
ಹಾ
ಚೆನ್ನಾಗಿದೆ ಕಣ್ಣು, ಅದೇ ಕಣ್ಣು ಯಾರ್ದಿದು ಅಂದೆ, ನಂದೇ ಅಂದರು ಅವರು.
ಹಾ
ನಂದೆ ಇವ್ರ ಮೇಲೆ ಕಣ್ಣಿಡಕ್ಕೆ ಲಕ್ಷ್ಮಿ
ಅವರು ಅವ್ರೇನ್ ಗೊತ್ತಾ ಪ್ರಾಬ್ಲಮ್, ಅವರು ಬರೆದು ಕೊಟ್ರು. ಅವ್ರು ಬರೆದು ಕೊಟ್ಟಾಗ ನಾನು ನೋಡು, ಅಯ್ಯೋ ಇಷ್ಟು ಚೆನ್ನಾಗಿದೆ ಅಂತ.
ಹಾಂ
ನನ್ಗೆ ಗೊತ್ತಿಲ್ಲ ಅದು ನನ್ಗೆ ಕುತ್ತಿಗೆ ಆಗುತ್ತೆ ಅಂತ.
ಹ್ಞೂ
ಇವಳು ಯಾವಾಗ್ಲೂ ಅಲ್ಲಿ ಇಟ್ಟಿರ್ತಾಳೆ, ನಾನು ಸೋಫಾ ಮೇಲೆ ಕೂತಿರ್ತೀನಿ, ತಿರ್ಗಿ ನೋಡ್ದಾಗೆಲ್ಲ ಯಾರೋ ನೋಡ್ತಾ ಇರೋಂಗೆ.
ಈ ಏನೂ ಮಾಡಂಗಿಲ್ಲ ನೀವು, ಸ್ವಲ್ಪ
ಹಾ, ಅದು ಕ್ಯಾಮ್ರಾ ಒಂಥರ ಕ್ಯಾಮ್ರಾ ಇದ್ದಂಗೆ ಎರಡು ಕಣ್ಗಳಂಗೆ ನೋಡ್ತಾನೆ ಇರ್ತಾವ ಅವು, ಬಿಡ್ಸೋದು ಇಲ್ಲ, ಅದು ಪ್ರಾಬ್ಲಮ್.
ಬಿಗ್ ಬಾಸ್ ಕಣ್ ಟ್ರ್ಯಾಕೇ ತಪ್ಪಂಗಿಲ್ಲ ನೀವು.
ಅದಕ್ಕೆ ಇತ್ತೀಚೆಗೆ ನಾನು ಜಾಸ್ತಿ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ. ಆಮೇಲೆ ಇನ್ನೊಂದೆರಡು ಬೆಳೆದೋದ್ರೆ ಆ ಥರ.
ಮನೇಲಿ ಎರಡು ಕಣ್ಣು ತಂದು ಹಾಕ್ಬಿಟ್ಟವ್ರೆ ಅಂತ.
ಸೊ ನಾನು ಸ್ವಲ್ಪ ದಿನ ಮಾಡಿದೆ ಕೋವಿಡ್ ಟೈಮಲ್ಲಿ ಅವಾಗ. ಬಟ್ ಆಮೇಲೆ ಇವಾಗ ಕೆಲಸ ಎಲ್ಲ ಬ್ಯುಸಿ.
ಗ್ರೇಟ್, ವೆರಿ ನೈಸ್ ನೈಸ್.
ನನ್ನ ಮಗಳು ಕಲಿತಾ ಇದ್ದಾಳೆ. ನಾನು ನಾವೇನೇನು ಕಲಿಯೋಕ್ಕಾಗಲಿಲ್ಲ ಅದೆಲ್ಲ ಮಕ್ಳಿಗೆ ಕಲ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಮಕ್ಕಳ ಮೇಲೆ experiment.
ಚೈನೀಸು ಆರ್ಟ್ ಅವಳಿಗೆ ಇಂಟ್ರೆಸ್ಟು ಇದೆ.
Same like Indian parents.
Indian parents ನಾವು, Same like Indian Indian
Madam, ಅದು ಪ ಇದೇನಾ ಚಿತ್ರನೇನಾ?
ಹಾಂ, ಇದು ಇವ್ರದ್ದು ರಮಣ ಮಹರ್ಷಿಗಳದ್ದು ಚಾರ್ಕೋಲ್ನಲ್ಲಿ ಮಾಡಿರೋವಂಥದ್ದು ಇದು.
ಫೋಟೋ ಅಲ್ಲ. ಹಾಂ, ಕಲ್ಲಿದ್ಲಲ್ಲಿ ಕಲ್ಲಿದ್ಲಲ್ಲಿ ಚಿತ್ರ ಬರಿಬೋದಾ?
ಹೌದು ಹೌದು. ಓ
ಆ, ಇದೇ ಇದೇ ಪ್ರಶ್ನೆ ನನ್ಗೂ ಬಂದಿದ್ದು.
ಇದ್ಲಲ್ಲಿ ಅಲೂಜ್ಬೋದು ಅಂತ ಕೇಳಿದ್ದೆ ನಾನು.
ಮಾಡ್ಬೋದು ಮಾಡ್ಬೋದು, ಬೇಕಾದಷ್ಟು ಥರದ್ದು ಮಾಡ್ಬೋದು.
ಕಲಾವಿದ್ರ
ತುಂಬ ಎಕ್ಸ್ಪ್ರೆಸಿವ್ ಆರ್ಟ್ಸ್ ಎಲ್ಲ ಅದನ್ನು ಮಾಡ್ಬೋದು.
ಸೂಪರ್.
ಇದು ನೋಡಿ, ಇದು ಯಾವುದದು ಅಮೃತೇಶ್ವರ ಟೆಂಪಲಿಂದು
ಹಾಂ, ಎಲ್ಲಿದೆ ಅಮೃತೇಶ್ವರ ಟೆಂಪಲ್?
ತರೀಕೆರೆ ಹತ್ರ.
ತರೀಕೆರೆ ಹತ್ರ ದೇವಸ್ಥಾನ ಇದೆ. ಹಾಂ, ಇದು ವಾಟರ್ ಕಲರ್ ಪೇಂಟಿಂಗ್.
ಇದು ಪೇಂಟಿಂಗಾ?
ಓ ವಾವ್, ನಾನು ಫೋಟೋ ಅನ್ಕೊಂಬಿಟ್ಟೆ ಗೊತ್ತಾ?
ಹೌದು ಹೌದು ಹೌದು.
ಯಪ್ಪ, ನೀವು ಫೋಟೋ ಹೊಡ್ಕೊಂಬಂದು ಹಾಕಿದ್ದೀರ ಅನ್ಕೊಂಡೆ.
ಹಾಂ, ನಾನು ಅದೇ ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ, ವಾಟರ್ ಕಲರ್ ಪೇಂಟಿಂಗ್ ಇದು. ಅಲ್ಲಿ ಇದು ಸುಗ್ರೀವ ಪಟ್ಟಾಭಿಷೇಕ ಇದು ಥೀಮ್.
ಆ ದೃಶ್ಯ ಕಲಾತ್ಮಕವಾದ ಸುಂದರ ಮನೆ, ಸುಂದರ ಸಂಸಾರ, ಶುಭವಾಗಲಿ.
Thank you, thank you ರೀ, Thank you ರೀ, thank you.
ಮತ್ತು ಇಲ್ಲೆಲ್ಲ ಒಂದು ಆರೂವರೆ ಏಳು ಗಂಟೆ ಅಷ್ಟರಲ್ಲೆಲ್ಲ ತಿಂದ್ಬಿಡ್ತಾರೆ ಊಟ. ಯಾರು ಲೇಟಾಗಿ ತಿನ್ನಲ್ಲ ಊಟ. ಮತ್ತು ಪ್ರತಿಯೊಬ್ಬರೂ ಆಲ್ಮೋಸ್ಟು ಫಿಸಿಕಲ್ ಎಕ್ಸಸೈಸ್ ಮಾಡ್ತಾರೆ. ಹಿಂಗೆಲ್ಲ ಹೈಕಿಂಗ್ ಮಾಡೋದು ಆ ಥರದ್ದೆಲ್ಲ ಮಾಡೇ ಮಾಡ್ತಾರೆ.
Acrylically ತುಂಬ ನಂಗೆ ಇಷ್ಟ ಆಗುತ್ತೆ. ನನಗೆ ಇಷ್ಟ ಆಗೋದಿಲ್ಲ ಆಕ್ರಿಲಿಕ್, ನನಗೆ ಸಾಫ್ಟ್ ಇರಬೇಕು, ಆಯಿಲ್ ಪೇಂಟಿಂಗ್ ಇಷ್ಟ ಆಗುತ್ತೆ ನನಗೆ.
ಸೊ ಆದ್ದರಿಂದ ಆಯುಸ್ಸು ಸ್ವಲ್ಪ ಜಾಸ್ತಿ ಇದೆ.
ಚೆನ್ನಾಗಿದೆ.
ಹ್ಞೂ.
ಓ, ಯಾರೋ ಹಾಡು ಹೇಳ್ತಿದಾರೆ.
ಇಲ್ಲಿ ಅರವತ್ತೈದು ವರ್ಷಕ್ಕೆ ಒಬ್ಬರು ರಿಟೈರ್ಡ್ ಆದರೆ ಎಂಬತ್ತ್ಮೂರು ವರ್ಷದವರೆಗೂ ಅವರು ಬದುಕ್ತಾರೆ ಅಂದರೆ ಅಷ್ಟು ಅವರು ಸೇವಿಂಗ್ಸ್ ಮಾಡ್ಕೊಂಡಿರಬೇಕು.
ರಾಜಶ್ರೀ
ಇಲ್ಲಿ ನನ್ನ ಪ್ರಕಾರ ಯಾರು ಹಿಂಗೆ ರಿಟೈರ್ಡ್ ಆಗ್ಬಿಟ್ಟು ಸುಮ್ಮನೆ ಕೂತವ್ರು ಯಾರೂ ಇಲ್ಲ.
ಹ್ಞೂ,
ಏನಾದ್ರು ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ರಿಟೈರ್ಡ್ ಆಗಿದ್ರು ಅವ್ರು ಬೇರೆ ಏನಾದರೂ ಕೆಲಸ ಮಾಡ್ತಾನೆ ಇರ್ತಾರೆ. ಯಾಕಂದರೆ ಇವ್ರದ್ದು ಅಷ್ಟು Life span.
Life span. Sir, ಏನೇನು ಮಾಡಿದಿರ ಇವತ್ತು ಮೆನು?
ಇವತ್ತು ಮಾಡಿರೋದು ಏನಿಲ್ಲ, ಎರಡೇ ಐಟಮ್ಮು.
ತುಂಬ ತುಂಬ ಸಿಂಪಲ್.
ಹಾಂ
ಒಂದು ಇದು ಏನೋ ತರಕಾರಿ ಭಾತು,
ಹಾಂ
ಹಾಂ ಶಾಂತೆ, ಇದೆಯಾ ನೀನು?
ಅದು ತರಕಾರಿ ಅನ್ನ ಅಂತ ಕರಿಬೋದು ಕನ್ನಡದಲ್ಲಿ.
ಓಕೆ,
ಇನ್ನೊಂದು ಸಿಹಿ, ಅದು ಕೇಸರಿ ಭಾತು.
ಆಯ್ತಾ? ಬರ್ತೀಯಾ?
ನೀವೇ ಮಾಡಿದ್ದು?
ಹೌದು, ನಾನೇ ಮಾಡಿದ್ದು.
ಎರಡು ನೀವೇ ಮಾಡಿರೋದು?
ಹೌದು, ಎರಡೂ ನಾನೇ ಮಾಡಿದ್ದು.
ನೋಡಿದ್ರೆ ಕರ್ನಾಟಕ ಕಣ್ಮುಂದೆ ಬಂದಂಗಿದೆ.
ಆಮೇಲೆ ಒಂದು ಸ್ವಲ್ಪ ಜೊತೆಗೆ ಕಚ್ಕೊಳಕ್ಕೆ ಇರಲಿ ಅಂಥೇಳಿ, ಹೌದು, ಸೌತೆಕಾಯಿ ಮತ್ತು ಕ್ಯಾರೆಟ್ ಇದೆ.
ಸಲಾಡು. ಎಲ್ಲಿ ಕಲ್ತ್ರಿ ಚೆನ್ನಾಗಿ ಅಡುಗೆ ಮಾಡೋದು ನೀವು?
ನಮ್ಮಮ್ಮ
ಸ್ಟಾರ್ಬಕ್ಸ್ ಇದು ಕೆಳಗೆ
ಅಮ್ಮ
ಸೂಪರ್.
ಇಳಿತೀವಲ್ಲ,
ಅಮ್ಮ ತುಂಬ ಒಳ್ಳೆ ಅಡುಗೆ ಮಾಡ್ತಿದ್ದಾಳೆ, ಮಾಡ್ತಿದ್ಲು.
ಪಿಜ್ಜಾ ಎಕ್ಸ್ಪ್ರೆಸ್ ಇತ್ತು ನೋಡಿ ಮುಂಚೆ,
ಈಗ ಅವಳ ಕೈಲಿ ಆಗಲ್ಲ.
ಹ್ಞೂ,
ಹಾಂ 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 ಸ್ಟಾರ್ ಬಕ್ಸಲ್ಲಿ ಗೊತ್ತು ಕೆಳಗಡೆ.
ಅವಳು ಮಾಡಿದ್ದನ್ನು ತಿಂತಿದ್ವಿ ನಾವು. ಆಮೇಲೆ ನಾನು ಬೆಳೆದಿದ್ದು
ಯೂನಿಕ್ಲೋ ಇಂದ ಕೆಳಗೆ ಇಳಿತೀವಲ್ಲ,
ಹಾಂ, ಸ್ಟಾರ್ ಬಕ್ಸು ಅದ್ರ
ಹಳ್ಳಿನಲ್ಲಿ ಬೆಳೆದೀನಿ, ಹೀಗಾಗಿ ನನಗೆ ಹಳ್ಳಿ
ಸ್ಟಾರ್ ಬಕ್ಸ್, ಸ್ಟಾರ್ ಬಕ್ಸ್ ಪಕ್ಕ
ಇಲ್ಲೇ ಇದೆ. ಇದು ಶಾರದಾ ಹೋಗಿ
ಫ್ಲೇವರ್ ಚೆನ್ನಾಗೇ ಗೊತ್ತಿದೆ.
ಪಿಜ್ಜಾ ಎಕ್ಸ್ಪ್ರೆಸ್ ಜಾಗ
ಜೊತೆಗೆ
ಅಲ್ಲಿ ಮಾರ್ಕ್
ಅಲ್ಲೇ ಅಲ್ಲೇ
ನನಗೆ ಅಡುಗೆ ಬಗ್ಗೆ ಆಸಕ್ತಿ ಇದೆ ನನಗೆ,
ಅಲ್ಲೇ ಮಾರ್ಕ್ ಅದ್ರ ಒಳಗಡೆ.
ಹ್ಞೂ,
ಸೊ ಹೀಗಾಗಿ ಕಲಿತೆ ಅದನ್ನು.
ವೆರಿ ನೈಸ್,
ಆಮೇಲೆ ಆಸಕ್ತಿ ಇರೋದ್ರಿಂದ ನಾನು ಕೆಲಸ ಮಾಡ್ತಾ ಇದ್ದಾಗಲೂ ಕೂಡ ವಾರಾಂತ್ಯದಲ್ಲೆಲ್ಲ ಮಾಡ್ತಾಯಿದ್ದೆ ನಾನು.
ಇಲ್ಲೇ ತ್ರೀ ಸಿಕ್ಸ್ಟಿ ಅಂತಿದೆ.
ಸೊ ಅಥವಾ ಅದನ್ನೊಂದು ಎಕ್ಸ್ಪೆರಿಮೆಂಟಾಗೆ ಮಾಡೋಕ್ಕೆ ಶುರು ಮಾಡ್ತಿದ್ದೆ.
ಬಟ್ ಇಲ್ಲಿ ಬೇಗ ಮುಗಿಸಿದ್ರೆ ನಾವು ಅಲ್ಲಿ ಹೋಗ್ಬೋದು.
super.
ಸೊ ಯಾವ್ದಾದ್ರು ಒಂದು ಮಾಡ್ತಾ ಇರೋದು.
Sir, ನಿಮ್ಮ ಊಟ ತಿಂಡಿ ಹೇಗಿರುತ್ತೆ ಇಲ್ಲಿ ಹಾಂಗ್ಕಾಂಗಲ್ಲಿ?
ನಾವು
ನೋಡಿ, ನಮ್ಮ ಮನೆಯಲ್ಲಿ ನಾವು ಶೇಕಡ ತೊಂಬತ್ತೈದರಿಂದ ತೊಂಬತ್ತೆಂಟು ಭಾಗ
ಬಟ್ ಇವ್ರೇ ಹರಿ ಅವರೇ, ನಿಮ್ದು ಲಗೇಜ್ ಎಲ್ಲ ವೆಯ್ಟ್ ಆಗುತ್ತಲ್ಲ?
ವೆಯ್ಟ್ ಕರೆಕ್ಟ್ ಆಗಿದೆಯಾ?
ಭಾರತೀಯ ಊಟ ತಿಂಡಿ, ಅದರಲ್ಲೂ ಕರ್ನಾಟಕದ್ದು ಮಾಡ್ತೀವಿ ನಾವು.
ಅಲ್ಲ, ಅದೇ ಅದು ನಮ್ಗೆ ಗೊತ್ತಿಲ್ಲ. ನೀವು ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಅರ್ಲಿಯರ್ ಹೋದ್ರೆ ಬೆಟರ್
ಉದಾಹರಣೆಗೆ ರಾಗಿ ರೊಟ್ಟಿ,
ಹ್ಞೂ,
ಬಟ್ ಇವಾಗ ಸ್ವಲ್ಪ
ರಾಗಿ ಮುದ್ದೆ, ಅನ್ನ ಸಾರು, ಅನ್ನ ಹುಳಿ, ಮಜ್ಜಿಗೆ ಹುಳಿ,
ಈಗ ತುಂಬಾ ಶಾಪಿಂಗ್ ಮಾಡಿದ್ರ?
ಒಂದು ಇಡೀ ಬ್ಯಾಗ್ ಶಾಪಿಂಗ್ ಆಗಿದೆ.
ಆಮೇಲೆ ಇದು ಏನು ತಂಬುಳಿ, ಆಮೇಲೆ ಈ ಥರದ ಅನ್ನಗಳು, ಇದೇ ಮಾಡೋದು ನಾವು.
ಎಕ್ಸ್ಟ್ರಾ ಬ್ಯಾಗ್ ಆಯ್ತಾ? ಬಟ್ ನೀವು ಬರ್ತಾ ಎಲ್ರದ್ದು ಒಂದ್ ಚೆಕ್, ಮತ್ತೆ ಎಕ್ಸ್ಟ್ರಾ ಬ್ಯಾಗ್ಗೆ ಹೆಂಗ್ ಅಲೌ ಮಾಡ್ತಾರೆ ಈಗ?
ಚೈನೀಸ್ ಎಲ್ಲ ಏನೋ ಸಿಗುತ್ತಲ್ಲ, ಅಂಥವೆಲ್ಲ ಕಮ್ಮಿ.
ಭಾಳ ಅಪರೂಪ, ಭಾಳ ಅಪರೂಪ. ಮಕ್ಕಳು ತಿಂತಾರೆ, ಅದು ಅವರು ಅಷ್ಟೇ ಅಪರೂಪ. ಅರೌಂಡ್ ನೀವು ಒಟ್ಟಾರೆ ತಗೊಳ್ಳೋದಾದರೆ ಶೇಕಡ ತೊಂಬತ್ತೈದರಷ್ಟು ನಾವು ನಮ್ಮ ಭಾರತೀಯ ಕರ್ನಾಟಕದ ಅಡುಗೆನೇ ಊಟ ಮಾಡೋದು.
ಅದಕ್ಕೆ
ಸೊ ಆಕ್ಚುಲಿ ಸ್ವಲ್ಪ ಬೇಗ
ಸ್ವಲ್ಪ ಬೇಗ ಹೋಗ್ಬೇಕು.
ಬೇಕಾಗಿರುವಂಥ ಅಗತ್ಯ ವಸ್ತು ಇಲ್ಲೇ ಸಿಗುತ್ತಾ?
ಬೇಗ ಹೋಗ್ಬೇಕು.
ಸಿಕ್ಕತ್ತೆ ಸಿಕ್ಕತ್ತೆ. ಇನ್ನು ತೀರಾ ಕೆಲವು ವಿಶೇಷವಾದಂಥ ಮಸಾಲೆ ಪದಾರ್ಥಗಳನ್ನ ನಾವು ಬೆಂಗಳೂರಿಗೆ ಹೋದಾಗ ತೊಗೊಂಬರ್ತೀವಿ.
ಅಲ್ಲ, ಅದನ್ನೆಲ್ಲ ಮನೇಲೆ ಮಾಡ್ಕೊಬಿಡೋಣ.
ಇದಕ್ಕೆ ಉದಾಹರಣೆಗೆ ಏಲಕ್ಕಿ,
ಹೌದು, ಒಟ್ಟ ಈ
ಮನೇಲೆ ಮಾಡ್ಕೊಳ್ಳೋಣ.
ಲವಂಗ, ಮೆಣಸು ಇಲ್ಲೂ ಸಿಗತ್ತೆ.
ಒಂದು ಕೆಲಸ ಮಾಡಿ, ಶಾಪಿಂಗ್ ಮಾಡೋರು ಒಂದು ಮೂರು ಜನ ಲೇಡೀಸ್ ಜೊತೆ ಇವ್ರ ಜೊತೆ ಏನೇನು ಐಟಮ್ ಬೇಕು.
ನಮಗೆ ಅಲ್ಲಿ ಸಿಗೋದು ಇನ್ನೂ ಆಪ್ಯಾಯಮಾನವಾಗಿರುತ್ತೆ.
ಗಾಡಿ
ಸೊ ಆ ಥರ
ಇದು ಪಕ್ಕಾ ಉತ್ತರ ಕರ್ನಾಟಕದ ಇದು
ಅಂದ್ರೆ ನೀವು ಅಲ್ಲಿ ಚೈ ಚೈನಾದ ಹೆಂಗೋ ಇದು
ಹೆಂಗೆ ಆರು ಜನ ಅಂದ್ರೆ
ಏನೋ ಮೆಣಸಿನ್ಕಾಯಿ ಚಟ್ನಿ ಅಂತ ಹೇಳ್ತಾರೆ, ಮಹಾರಾಷ್ಟ್ರದ ಅದಕ್ಕೆ ಥೇಚ ಅಂತಾರೆ.
ಉತ್ತರ ಕರ್ನಾಟಕ ಚಟ್ನಿ.
ಇವ್ರದ್ದು ಇಲ್ಲೇ ಏನು
ಮಲೆನಾಡ್ದು ಕಲ್ತು ಬಿಟ್ಟಿದ್ದೀರಾ
ಉತ್ತರ ಕರ್ನಾಟಕದಲ್ಲಿ ನಾವು ಸುಮಾರು ವರ್ಷ ಇದ್ವಿ. ನಾವು ನಮ್ಮ ತಂದೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಗದಗು
ಜಾಬ್ ಮೇಲೆ?
ತ್ರೀ ಸಿಕ್ಸ್ಟಿ
ಅಲ್ಲ, ನಾನು ಕೆಲಸ ಮಾಡ್ತಾ ಇದ್ದದ್ದು ಉತ್ತರ ಕರ್ನಾಟಕದಲ್ಲಿ ಇರಲಿಲ್ಲ. ಆದರೆ ನನ್ನ ಓದೋ ಹೊತ್ತಿನಲ್ಲಿ ಹುಡುಗನಾಗಿದ್ದಾಗ ಅಲ್ಲಿದ್ದೆ.
ಅಲ್ಲ, ಮಾರ್ಕ್ಸ್ ಅಂಡ್ ಸ್ಪೆನ್ಸರ್ ನಾವು
ಇವ್ರನ್ನ ಕರ್ಕೊಂಡು ಹೋಗ್ಬಿಡಿ ನೀವು. ಮಾರ್ಕ್ಸ್ ಅಂಡ್ ಸ್ಪೆನ್ಸರ್ ಇವ್ರು ಅಷ್ಟೇ ಅಲ್ವಾ?
ಹುಬ್ಳಿ, ಗದಗ, ಧಾರವಾಡ,
ಅವ್ರು ಪ್ಯಾಕಿಂಗ್ ಮಾಡಕ್ಕೆ ಬಂದೇ ಬರ್ತಾರೆ.
ಇವರು ಹರಿ
ಬೆಳಗಾಂ
ತಗೊಂಡು ನೀವು
ಅವ್ರು ಹೋಗಿದ್ದಾರೆ.
ಆ ಕಡೆ ಎಲ್ಲ ಇದ್ದೆ.
ಹೋಗಿ, ನಾನು ಹರಿ ಅವ್ರನ್ನ ಮತ್ತೆ ಇನ್ಯಾರು
ಓಕೆ. ಈ ರಸಮು ಅಕ್ಕವ್ರು ಮಾಡಿರೋದು
ಹೌದು, ಅವಳು ಸಾರು ಸಾರಿನ ವಿಚಾರದಲ್ಲಿ ನಿಸ್ಸೀಮೆ.
ನಿಮ್ಮ. ಬನ್ನಿ, ರಸಂ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ.
ಇದು ಟೊಮೆಟೊ ಸಾರು.
ಟೊಮೆಟೊ ಸಾರು.
ಹಾಂ ಹಾಂ.
ಹ್ಞೂ.